Hey everyone, you're watching News Insights.
और तत्पश्चात पुनः आहुतियों को समर्पित करेंगे। मंत्रोच्चारण प्रारंभ करें।
ॐ यज्ञ यज्ञं गच्छ यज्ञपतिं गच्छ स्वाहा स्वाहा। यजमानस्य वीरो जायतां धियो यो नः प्रचोदयात् धीमहि धियो यो
ಪಕ್ಕ ಒಣ ಕೊಬ್ಬರಿಯನ್ನು ಇಟ್ಟಿದ್ದಾರೆ. ಆ ಒಣ ಕೊಬ್ಬರಿ ಮೇಲೆ ಚೆನ್ನಾಗಿ ತುಪ್ಪವನ್ನು ಹಚ್ಚಿ ಅದಾದ ನಂತರ
पदार्थ हैं, इत्र है, घृत इत्यादि है, अन्य जो मिष्ठान्न है, वे नारियल के साथ ही यज्ञ कुंड में हम सब समर्पित करेंगे। चार प्रकार के जो हव्य पदार्थ हैं हम यज्ञ भगवान को अग्नि कुंड में समर्पित करते हैं। योगी है वातावरण।
यस्य कर्मणोऽप्यरेरिचं यद्वार्यो न विहाशिष्टा पृथिव्या सर्वं शिष्टं सुहुतं सर्वप्रायश्चिताहुतेना कामाः इदमग्नये सृष्टकृते नमः।
ಬಾಟಲಿಯನ್ನು ಅಗ್ನಿಕುಂಡಕ್ಕೆ ಹಾಕಬಾರದು. ಒಣ ಕೊಬ್ಬರಿಯ ವಾಣಿಯಲ್ಲಿದ್ದಾನೆ ಹಾಗೂ ಮೌನದಲ್ಲಿಯೂ ಇದ್ದಾನೆ. ಅದಕ್ಕಾಗಿ ಒಂದು ಮೌನ ಆಹುತಿಯನ್ನು ನೀಡುತ್ತಿದ್ದೇನೆ.
घृत इत्यादि जो भी पदार्थ उपलब्ध हैं यज्ञ कुंड के समीप, क्रमशः हम सामग्रियों को घृत
यस्मिन् यज्ञे परविद्वानिरक्तो सुयुज्यः स्वाहा स्वाहा। ॐ प्रैषा यज्ञे देहयुक्ताः स्वाहा। ॐ छन्दांसि यज्ञे मरुतः स्वाहा माताः स्वाहा। ॐ एयमगन् बर्हिषा सर्वं वै पूर्णं स्वाहा। ॐ स्वाहा।
यह महायज्ञ हो मंगलमय कल्याणकारी, हमारी वाला हो यह महायज्ञ, सबको सुख मिले, सबको।
ಈಗ ನಾವು ಎಲ್ಲರೂ ಯಜ್ಞಕುಂಡದ ಪ್ರದಕ್ಷಿಣೆ ಮಾಡುತ್ತೇವೆ. ಮಾಡಬೇಕು ತಾವು ಮೂರು ಸಲ ಅಥವಾ ಐದು ಸಲ.
मंत्रोच्चारण प्रारंभ करें।
ॐ विश्वतश्चक्षुरुत विश्वतो मुखो विश्वतो बाहुरुत विश्वस्तस्वासं बाहुभ्यां धमति सम्पतत्रया। ॐ पूर्णमदः पूर्णमुदच्यते पूर्णस्य पूर्णमादाय पूर्णमेवावशिष्यते।
यज्ञ कुंड की हम सभी परिक्रमा कर रहे हैं।
स्वस्ति न इन्द्रो बृहस्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो।
ಸಂಗಮ ಯೋಗದ ವತಿಯಿಂದ ವಾರಣಾಸಿಯಿಂದ ಬಂದಿರತಕ್ಕಂಥ ಸದ್ಗುರು ಸ್ವತಂತ್ರ ಸ್ವಾಮೀಜಿಗಳು, ಸದ್ಗುರು ವಿಜ್ಞಾನ ಸ್ವಾಮೀಜಿಗಳು, ಇವರು ನಮ್ಮ ಪುರಾತನವಾದಂಥ ಸನಾತನ ಹಿಂದೂ ಧರ್ಮದ ಅಂಗವಾಗಿರ್ತಕ್ಕಂಥ ಧ್ಯಾನ ಮತ್ತು ಯಜ್ಞವನ್ನ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ನಮ್ಮ ಸ್ವಗ್ರಾಮ ಸಿಂಗನಾಯಕನಹಳ್ಳಿಯಲ್ಲಿ ಹಮ್ಮಿಕೊಬೇಕು ಅಂತೇಳಿ ಅವರ ಶಿಷ್ಯರು ಮತ್ತು ಸಂಘಟಕರು ಬಂದು ಕೇಳ್ಕೊಂಡಾಗ ಬಹಳ ಸಂತೋಷದಿಂದ ನಾವು ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನ ಕೊಟ್ವಿ. ಸುಮಾರು ಎರಡು ಸಾವಿರದ ನೂರು ಹೋಮ ಕುಂಡಗಳನ್ನ ಹಾಕಿ ಸೊ ಬೆಳಗ್ಗೆ ಆರು ಗಂಟೆ ಮೂರು ನಿಮಿಷಕ್ಕೆ ಪ್ರವಚನ ಪ್ರಾರಂಭ ಆಗಿ ಈಗ ಒಂಬತ್ತುವರೆಗೆ ಯಜ್ಞದ ಪೂರ್ಣಾಹುತಿ ಆಗಿದೆ. ಇದು ಲೋಕ ಕಲ್ಯಾಣಾರ್ಥವಾಗಿ ಮಾಡಿರ್ತಕ್ಕಂಥ ಒಂದು ಯಜ್ಞ. ಯಾಕಂದರೆ ನಮ್ಮ ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದೆ ಎಲ್ಲ ಕೂಡ ಯಜ್ಞ ಯಾಗಾದಿಗಳನ್ನು ಲೋಕ ಕಲ್ಯಾಣಕ್ಕೋಸ್ಕರ, ಮಳೆ ಬೆಳೆಗೋಸ್ಕರ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ಒಂದು ಕಡೆ ಕಡಿಮೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಾರಣಾಸಿಯಿಂದ ಬಂದಿರತಕ್ಕಂಥ ಆ ಸ್ವಾಮೀಜಿಗಳು ಸಾವಿರಾರು ಜನ ಭಕ್ತರ ಸಮ್ಮುಖದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ನನ್ನ ಕ್ಷೇತ್ರದಿಂದ ಕೂಡ ಸಹಸ್ರಾರು ಜನ ಈ ಯಜ್ಞದಲ್ಲಿ ಭಾಗವಾಗಿ ಪುನೀತರಾಗಿದ್ದಾರೆ. ಇಡೀ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಲಿ, ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ ಮತ್ತು ಯಾರು ಯಜ್ಞದಲ್ಲಿ ಭಾಗಿಯಾಗಿದ್ರೋ ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತಕ್ಕಂಥ ಸದ್ಭಾವನೆಯಿಂದ ಈ ಕಾರ್ಯಕ್ರಮ ನಂಬಿಕೊಂಡಿರ್ತಕ್ಕಂಥ ಸದ್ಗುರುಗಳಿಗೆ ನಾನು ಆಭಾರಿಯಾಗಿದ್ದೇನೆ. ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ವಾರಣಾಸಿಗೆ ಹೋಗಿದ್ದು. ಆ ಸಮಯದಲ್ಲಿ ನಮ್ಮ ಸ್ನೇಹಿತರುಗಳಾದಂತ ಕಾಬ್ರಾ ಅವರು, ಶಿವಪ್ರಕಾಶ್ ಅವರು ಈ ಮಠಕ್ಕೆ ಕರ್ಕೊಂಡು ಹೋಗಿದ್ರು. ಆ ಸಮಯದಲ್ಲಿ ಕರ್ನಾಟಕ ರಾಜ್ಯದಲ್ಲೂ ದಕ್ಷಿಣ ಭಾರತದಲ್ಲೂ ಕೂಡ ಈ ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಸ್ವಾಮೀಜಿಗಳ ಆದೇಶ ನೀಡಿದ್ರು. ಅವರೊಂದು ತಂಡವನ್ನ ಕಟ್ಟಿಕೊಂಡು ಎರಡು ಸಾವಿರದ ನೂರ ಒಂದು ವಿಹಂಗಮ ಯಾಗನ ಮಾಡ್ತೀವಿ ಅಂತ ಅಲ್ಲಿ ಮಾತಾಡ್ಕೊಂಡ್ ಬಂದಿದ್ರು. ಆ ರೀತಿ ಕಲೆಕ್ಟಿವ್ ಆಗಿ ಎಲ್ಲರೂ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಿದ್ದಾರೆ. ದೇಶದ ಹಿತಾಸಕ್ತಿಯಿಂದ, ದೇಶದ ಅಭಿವೃದ್ಧಿಗೋಸ್ಕರ, ದೇಶದ ಒಳ್ಳೆಯ ದಿನಗಳಿಗೋಸ್ಕರ ಈ ಒಂದು ಯಾಗವನ್ನು ಸಾವಿರಾರು ಜನ ಸೇರ್ಕೊಂಡು ಮಾಡಿದ್ದಾರೆ. ಇವತ್ತು ಏನು ಸದಾಫಲ್ ಗುರೂಜಿ ಅವರ ಒಂದು ಆಶೀರ್ವಾದದಿಂದ ಕರ್ನಾಟಕ ರಾಜ್ಯದಲ್ಲೂ ಕೂಡ ಅವರ ಪಾದ ಸ್ಪರ್ಶದಿಂದ ಒಳ್ಳೇದಾಗಿದೆ ಅನ್ನೋದು ಒಂದು ಭಾವನಾತ್ಮಕ ನಂಬಿಕೆ. ಆ ರೀತಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತ ಗುರೂಜಿಗೂ ಹಾಗೂ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದ ತಿಳಿಸೋಕೆ ಇಚ್ಛೆಪಡ್ತೀನಿ.
ಅಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ, ಜನಪ್ರಿಯ ಶಾಸಕರಿಗೆ ಈ ಒಂದು ಲೋಕ ಕಲ್ಯಾಣಾರ್ಥವಾಗಿ ಮಾಡಿದಂಥ ಈ ಪುಣ್ಯ ಕೆಲಸ ನಿಜವಾಗಲೂ ಆಗ್ಲೇ ಗುರೂಜಿಯವರು ಹೇಳಿದ್ರು, ಸರಿ, ಜಗತ್ತಿನಲ್ಲಿ ಕೋಟ್ಯಾಂತರ ಕೋಟಿ ಜನಕ್ಕಾದ್ರೆ ಲೋಕ ಕಲ್ಯಾಣಾರ್ಥವಾಗಿ ದೇಶಕ್ಕೆ ಸಾಕಷ್ಟು ನಮ್ಮ ಭಾರತ ಬೆಳಗಲಿ, ಕರ್ನಾಟಕ ಮಾತೆ ಬೆಳಗಲಿ, ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಿ ಕೇಳ್ಕೊಂತ ಈ ಒಂದು ಕಾರ್ಯ ನಮ್ಮ ಕರ್ನಾಟಕದಲ್ಲಿ ನಡೆಯೋದು ತುಂಬಾ ಖುಷಿ. ಮೊದಲಿಗೆ ಮೊದಲು ಮನ ಏನು ಮೊನ್ನೆ ಯು ಪಿ ನಡೆದ ಕಾರ್ಯಕ್ರಮ, ಆ ಒಂದು ಕಾರ್ಯಕ್ರಮ ಮತ್ತು ಇದೊಂದು ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗ್ತೈತೆ. ಹಾಗಾಗಿ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ ಕೇಳ್ಕೊಂತ ಸರ್ವೇ ಜನ ಸುಖಿನೋ ಭವಂತು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ದೇವರನ್ನ ಯಾರು ತೋರ್ಸಕ್ಕಾಗಲ್ಲ. ಒಂದ್ ಮರ ಕಾಣುತ್ತೆ, ಆ ಮರದಲ್ಲಿ ಬೇರು ಭೂಮಿ ಒಳಗಿರುತ್ತೆ, ನಮ್ಗೆ ಯಾರ ಕಣ್ಣಿಗೆ ಕಾಣಿಸೋದಿಲ್ಲ. ಒಂದ್ ಬೆಲ್ಲ ಕಾಣಿಸುತ್ತೆ, ಬೆಲ್ಲದ ಸಿಹಿ ತೋರ್ಸಕ್ಕಾಗಲ್ಲ. ಹಾಗೆ ಭಗವಂತ ಎಲ್ಲರಲ್ಲೂ ಇದ್ದಾನೆ, ಎಲ್ಲ ದೈವಾಂಶ ಸಮುದ್ರಲ್ಲೂ ಇದ್ದಾನೆ, ಅದು ತೋರ್ಸಕ್ಕಾಗಲ್ಲ. ಅವರು ಮಾಡ್ತಕ್ಕಂಥ ಇಂಥ ಲೋಕ ಕಲ್ಯಾಣ ಕಾರ್ಯ ಮಾಡ್ತಕ್ಕಂಥ ಇಂಥ ಶುಭ ಕಾರ್ಯಗಳು, ಶಾಲೆ, ಕಾಲೇಜು, ದೇವಸ್ಥಾನಗಳು, ಮಂದಿರಗಳು, ಹಾಸ್ಪಿಟ್ಲ್ಗಳು, ಬಡ ಬಗ್ ಬಡಬಗ್ಗರಿಗೆ ಸಹಾಯ ಮಾಡ್ತಕ್ಕಂಥ ಇಂಥ ಪುಣ್ಯ ಕೆಲಸಗಳು ನಾವು ವಿಡಿಯೋದಲ್ಲಿ ನೋಡಿದ್ವಿ. ತುಂಬಾ ಅನ್ನದಾನ ಮಾಡ್ತಕ್ಕಂಥದ್ದು, ಜ್ಞಾನವನ್ನು ಕೊಡ್ತಕ್ಕಂಥದ್ದು, ಇಂದೆಲ್ಲ ಮಹಾಕಾರ್ಯಗಳು ಮಾಡಿದ್ದಾರೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ಕೊಳ್ತಾ ಈ ಕಾರ್ಯಕ್ರಮ.